ಪ್ರಾಜ್ಞಮೌಲಿಭಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋ ವಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಪುರಾತ್ ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ಯದಾ ಗತಾ ಮಹಾಲಕ್ಷ್ಮೀ ತದಾ ನಾರಾಯಣೋ ಹರಿಃ. ಅಷ್ಟಾವಿಂಶತಮೇ ಪ್ರಾಪ್ತೆ ದ್ವಾಪರಾಂತೆ ಕಲೌ ಯುಗೇ. ಯಸ್ಮಿನ್ ದೇಶೇ ಯದಾ ಪ್ರೇಮಕಲಹೋ ಸ್ಯಾತ್ ಪ್ರಶಾಮ್ಯತಿ. ಕರ್ಮಣಾ ಯೇನ ಚ ಯಥಾ ತತ್ತಥಾ ಕರೋಮ್ಯಹಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವಂತ ರಮಾದೇವಿಯರು ಪ್ರೇಮ ಕಲಹವನ್ನ ಮಾಡಿಕೊಳ್ತಾ ನಾನು ಕೊಲ್ಲಾಪುರಕ್ಕೆ ಹೋಗ್ತೇನೆ ಅಂತ ಹೊರಟಿದ್ದಾಳೆ. ಆ ಸಂದರ್ಭದಲ್ಲಿ 28ನೆಯ ದ್ವಾಪರ ಯುಗ ಕೊನೆಗೊಳ್ತಾ ಇದೆ. ಎಲ್ಲರೂ ಬಂದ್ಬಿಟ್ಟಿದ್ರಂತೆ. ಹೇಗೆ ಬಂದಿದ್ರು ಅಂದ್ರೆ, ತರವೋ ದೈವತ ಗಣಾಃ, ಅಲ್ಲಿರುವ ಎಲ್ಲ ವೃಕ್ಷಗಳು, ಮರಗಳು, ಮರಗಳಲ್ಲಂತೆ, ಅವೆಲ್ಲ ಅಮರರು. ಅಮರರು ಮರಗಳಾಗಿ ಬಂದರು. ಅದ್ಯಾಕಲ್ಲ ಅಂತ ಅಲ್ಲ, ಅವನು ಕಾಣಲಿಲ್ಲ. ಆದ್ರೆ ಕಾಣ್ತಿಲ್ಲಲ್ಲ, ಎಲ್ಲೋದ ಅಂತ ಹುಡುಕ್ಲಿಕ್ಕೆ ಶುರು ಮಾಡಿದ್ರು. ಶುರು ಮಾಡಿದ ಮೇಲೆ ತುಂಬಾ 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 ಹುಡುಕದ ಮೇಲೆ ಬೆಟ್ಟದ ಮೇಲಿದ್ದಾನೆ ಗೊತ್ತಾಯ್ತು. ಬೆಟ್ಟಕ್ಕೆ ಬಂದು ನೋಡ್ತಾರೆ, ಅಲ್ಲಿ ಬಂದು ನಿಂತ್ಕೊಂಡ್ ಬಿಟ್ಟಿದ್ದಾನೆ. ಬಂದು ನಿಂತಿಹ ನೋಡಿ. ದಾಸರು ಹೇಳುವಾಗ ಏನ್ ಹೇಳ್ತಾರೆ? ಬಂದು ನಿಂತಿಹ. ನಿಂತಿಹ ಅಂದ್ರೆ ನಿಂತ್ಕೊಂಡ್ ಬಿಟ್ಟಿದ್ದಾರೆ. ಈ ದೇವತೆಗಳು ಬಂದ್ರು, ನಾವೇನ್ ಮಾಡೋದು, ನಿಂತ್ಕೊಳ್ಳೋಣ ಕೂತ್ಕೊಳ್ಳೋಣ ಈ ದೇವರ ಮುಂದೆ? ಭಾರಿ ಕನ್ಫ್ಯೂಷನ್. ನೀವು ಯೋಚನೆ ಮಾಡಿ, ನಿಮ್ಮ ಆಫೀಸಲ್ಲಿ ಬಾಸು ಕ್ಯಾಬಿನ್ಗೆ ನಿಮ್ಮನ್ನು ಕರೀತಾರೆ. ನೀವು ಬಹಳ ಶ್ರದ್ಧೆಯಿಂದ ಅಲರ್ಟ್ ಆಗಿ ಕ್ಯಾಬಿನ್ ಒಳಗೆ ಹೋಗ್ತೀರಿ. ನಿಮ್ ಬಾಸೆ ನಿಂತ್ಕೊಂಡ್ಬಿಟ್ಟಿದ್ರೆ ನೀವು ಹೋಗಿ ಸೀಟಲ್ಲಿ ಕೂತ್ಕೊಳ್ತೀರಾ, ನಿಂತ್ಕೊಳ್ತೀರಾ?
ಕೂತ್ಕೊಳ್ಳೋಕ್ಕಾಗತ್ತಾ? ನಿಂತ್ಕೋಬೇಕು. ಇವರು ಯೋಚನೆ ಮಾಡೋದು, 14 ಲೋಕದಲ್ಲಿ ಎಲೆಕ್ಷನ್ನೇ ಇಲ್ಲದ ಬಾಸ್ ಭಗವಂತ, ನಾವೆಲ್ಲ ಅವನ್ ದಾಸ್, ನಾವು ಏನ್ ಮಾಡೋದು, ನಿಂತ್ಕೊಳ್ಳೋಣ ಅಂತ ಕೆಲವರು. ಇನ್ನೊಬ್ಬರಂದ್ರು, ರೀ ನಿಂತ್ಕೊಳಕ್ ಬರಲ್ಲ ರೀ, ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ಬಿಟ್ರೆ ಎಲ್ಲರಿಗೂ.